ಅಮೃತ ಅಮೃತ.
Hello friends, welcome back to my YouTube channel Sihi Nenapu Kannada vlogs. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ಜೀವನದಲ್ಲಿರೋ ವಿಘ್ನಗಳೆಲ್ಲ ದೂರ ಆಗಿ ಸುಖ, ಶಾಂತಿ, ನೆಮ್ಮದಿ ಮತ್ತು ಆಯಸ್ಸು, ಆರೋಗ್ಯ ನಿಮಗೆ ನಿಮ್ಮ ಮಕ್ಕಳಿಗೆ ಕೊಡ್ಲಿ ದೇವರು ಅಂತ ಭಾವಿಸ್ತೀನಿ. ಸೊ ನಾನು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಗಣೇಶನ ವಿಸರ್ಜನೆ ಮಾಡಬೇಕಾದ್ರೆ ಯಾವುದೇ ರೀತಿ ತೊಂದರೆ ಆಗದಿರೋ ಥರ ವಿಸರ್ಜನೆ ಮಾಡಿ, ತುಂಬ ಕೇರ್ಫುಲ್ಲಿಂದ ಮಾಡಿ, ಮುಂಜಾಗ್ರತೆ ವಹಿಸಿ, ಓಕೆನಾ? ಸೊ ನಾನು ಇವತ್ತು ಗೌರಿ ಹಬ್ಬ ಸ್ಪೆಷಲ್ಲು ನಿಮಗೆ ಒಂದು ಸೂಪರ್ ಆಗಿರುವಂಥ ಸ್ವೀಟ್ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ.
ಫ್ರೆಂಡ್ಸ್, ಯಾರೆಲ್ಲ ಮೊದಲೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಈ ಸೂಪರ್ ಆಗಿರೋ ಮತ್ತು ಸಿಂಪಲ್ ಆಗಿರೋ ಅಂಥ ಟೇಸ್ಟಿಯಾಗಿರೋ ಈ ಸ್ವೀಟ್ನ ನಿಮ್ಮ ಫ್ರೆಂಡ್ಗೂ ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.
ಈ ವ್ಲಾಗ್ನ ಎಂಜಾಯ್ ಮಾಡಿ. ಗೌರಿ ಹಬ್ಬ ಸ್ಪೆಷಲ್ಲು.
ಫ್ರೆಂಡ್ಸ್, ನಾನು ಒಟ್ಟು ನಾಲ್ಕು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಕೊಬ್ಬರಿ ಎಲ್ಲ ಹಸಿ ತೆಂಗಿನಕಾಯಿಯಿಂದ ನಾನು ಲಾಡು ಮಾಡ್ತಾ ಇರೋದು. ಈ ರೀತಿ ಎಲ್ಲ ಪೀಸ್ನ ಎಪ್ಕೊಂಡಾದ್ಮೇಲೆ ಹಿಂದೆ ಇರುವಂಥ ಕಪ್ಪು ಭಾಗನ ತೆಗಿಬೇಕು, ಬರೀ ಬಿಳಿ ಭಾಗನ ಅಷ್ಟೇ ಹಾಕಬೇಕು. ಆವಾಗಲೇ ಸ್ವೀಟು ನೋಡೋಕ್ಕೆ ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಎರಡು ಸತಿ ನೀರಲ್ಲಿ ಹಾಕಿ ತೊಳೆದು ಇವಾಗ ಮಿಕ್ಸಿಗಾಗಿ ಪುಡಿ ಮಾಡ್ಕೊತಾ ಇದ್ದೀನಿ. ಬೇಗ ಆಗ್ತಾಯಿಲ್ಲ ಪುಡಿ ಅಂದರೆ ಸ್ವಲ್ಪ ನೀರನ್ನ ಚುಂಬಿಸ್ಕೊಂಬಿಟ್ಟು ನೀವು ಪುಡಿ ಮಾಡ್ಕೊಬೋದು. ಅತಿಯಾಗಿ ಏನಾದರೂ ನೀರನ್ನ ಬಳಸ್ಬಿಟ್ರೆ ಅದು ನಿಮಗೆ ಪುಡಿ ಸಿಕ್ಕಲ್ಲ, ಚಟ್ನಿ ಆಗಿ ಹೋಗ್ಬಿಡುತ್ತೆ. ಸೊ ನೋಡಿಕೊಂಡು ನೀವು ರುಬ್ಬಬೇಕು ತಾಳ್ಮೆಯಿಂದ. ನನಗೆ ಒಟ್ಟು ಒಂದು ಮುಕ್ಕಾಲು ಬಾಣಲಿಯಷ್ಟು ನನಗೆ ಒಟ್ಟು ತೆಂಗಿನಕಾಯಿ ರುಬ್ಬಿರೋ ಸಿಕ್ತು. ಇವಾಗ ನಾನು ಯಾವ ರೀತಿ ನಾನು ಹುರ್ಕೊತಾ ಇದ್ದೀನಿ ತೆಂಗಿನಕಾಯಿನ, ನೀವು ಅದೇ ರೀತಿ ಹುರ್ಕೊಬೇಕಾಗುತ್ತೆ. ಜಾಸ್ತಿ ಏನಾದರೂ ಆದರೆ ಸೀದೋಗುತ್ತೆ, ಮತ್ತು ಹಸಿ ವಾಸನೆ ಹೋಗಲ್ಲ, ಮತ್ತು ತೆಂಗಿನಕಾಯಿ ಹಾಲು ಏನು ಸುಂಡಲ್ಲ. ಒಂದು ಒಂದು ಸೌಟು ಇಲ್ಲಾಂದರೆ ಒಂದೂವರೆ ಸೌಟಷ್ಟು ನೀವು ರುಬ್ಕೊಂಡಿರೋಂಥ ತೆಂಗಿನಕಾಯಿನ ನೀವು ಹಾಕ್ಕೊಂಡು ನಿಧಾನಕ್ಕೆ ಇದೇ ರೀತಿ ಹುರ್ಕೊಬೇಕು. ಸೀಬಾರ್ದು, ಸೀದ್ರೆ ಏನಾಗುತ್ತೆ, ಸ್ಮೆಲ್ ಬರುತ್ತೆ. ಅದು ತೆಂಗಿನಕಾಯಿ ಸೀದ್ರೆ ಯಾವ ಥರ ಸ್ಮೆಲ್ ಬರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಲೆಲ್ಲ ನಿಧಾನಕ್ಕೆ ಸುಂಡೋ ಥರ ಈ ಇದೇ ರೀತಿ ನೀವು ಹುರ್ಕೊಂಡು ಹೋಗಬೇಕು. ಯಾವುದೇ ರೀತಿ ನೀವು ಎಣ್ಣೆ ಆಗಲಿ ತುಪ್ಪ ಆಗಲಿ ಈ ಟೈಮಲ್ಲಿ ಹಾಕಂಗಿಲ್ಲ. ನೋಡಿ, ಈ ಥರ ನಾನು ನೀಟಾಗಿ ಹುರ್ಕೊಂಡಿದ್ದೀನಿ. ಗೊತ್ತಾಗ್ತಿದೆಯಾ ಯಾವ ರೀತಿ ಪುಡಿ ಆಗಿದೆ ಅಂತ. ಸೊ ಬಿಸಿ ಇರೋದ್ರಿಂದ ಅದೊಂದು ಸ್ವಲ್ಪ ಗಂಟು ಥರ ಕಾಣಿಸ್ತಾ ಇದೆ, ಆದರೆ ಅದು ಉದುರು ಉದುರುವಾಗಿತ್ತು. ನೀಟಾಗಿ ನಾನು ಸ್ವ ಸ್ವಲ್ಪನೇ ಸ್ವ ಸ್ವಲ್ಪನೇ ಇನ್ನು ಮಿಕ್ಕಿದ್ದು ಹಾಕ್ಕೊಂಡು ಎಲ್ಲ ಹುರ್ಕೊಂಡಿದ್ದೀನಿ. ನೋಡಿ, ಇವಾಗ ಎಲ್ಲ ಹುರ್ಕೊಂಡಿದ್ದೀನಿ. ಇಷ್ಟ್ರ ಮಟ್ಟಿಗಾಗಿದೆ. ಬಿಸಿ ಇರೋದಕ್ಕೆ ಅದೊಂದು ಸ್ವಲ್ಪ ಆ ಥರ ಕಾಣಿಸ್ತಿದೆ, ಬಟ್ ಎಲ್ಲ ಪುಡಿ ಪುಡಿಯಾಗಿತ್ತು, ಏನು ತೊಂದರೆ ಇಲ್ಲ, ಹಸಿ ವಾಸನೆ ಹೋಗ್ಬೇಕಷ್ಟೇ. ಇವಾಗ ನಾನು ಕಾಲು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ನಾಲ್ಕು ತೆಂಗಿನಕಾಯಿಗೆ ಕಾಲು ಕೆ ಜಿ ಬೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಸಿಹಿ ಏನಾದರೂ ಜಾಸ್ತಿ ತಿನ್ನಂಗಿದ್ರೆ ಜಾಸ್ತಿ ತೊಗೊಳ್ಳಿ. ಅರ್ಧ ಲೋಟ ನೀರು ತೊಗೊಂಡಿದ್ದೀನಿ, ಅದರಲ್ಲಿ ಅರ್ಧ ಹಾಕ್ತಾಯಿದ್ದೀನಿ ನಾನು. ಸೊ ತುಂಬ ಅಂದರೆ ತುಂಬ ತೆಳುವಾಗ್ಬಿಟ್ರೆ ತೆಂಗಿನಕಾಯಿ ನಾವು ಹಾಕಿ ಮಿಕ್ಸ್ ಮಾಡಿದಾಗ ತುಂಬ ತೆಳ್ಳಗಾಗ್ಬಿಡುತ್ತೆ, ಅವಾಗ ಒಂದೊಂದು ರೀತಿ ತೆಂಗಿನಕಾಯಿ ಪಾಯಸ ಆಗಿಬಿಡುತ್ತೆ. ಸೊ ನೋಡಿಕೊಂಡು ನೀವು ನೀರು ಹಾಕಿ ಇದನ್ನ ನೀಟಾಗಿ ಗಂಟೆಲ್ಲ ಒಡೆದು ಅದು ಪಾಕ ಬರಬೇಕು ಅಷ್ಟೇ. ಅದು ಬಿಟ್ಟು ಇನ್ನೂ ಗಟ್ಟಿಯಾಗಬೇಕು, ಜೇನುತುಪ್ಪದಷ್ಟೆಲ್ಲ ಆಗಬೇಕು ಅನ್ನೋದು ಏನಿಲ್ಲ. ಇವಾಗ ನೋಡಿ, ಎಲ್ಲ ಗಂಟು ಹೋಗಿ ನೀಟಾಗಿ ಬೆಲ್ಲ ಕುದ್ದಿದೆ. ಕುದ್ದಾದಮೇಲೆ ನೀಟಾಗಿ ಅದನ್ನ ಸೋದಿಸ್ಕೊಬೇಕು, ಇಲ್ಲಾಂದರೆ ಅದರೊಳಗಡೆ ಕಲ್ಲಿರುತ್ತೆ. ನಾನು ಇನ್ನೊಂದು ಬಾಣಲಿಗೆ ನಾನು ಅದನ್ನ ಶಿಫ್ಟ್ ಮಾಡಿಕೊಂಡು ನೀಟಾಗಿ ಸೋಸ್ಕೊಂಡಿದ್ದೀನಿ. ಆರೋ ತನಕ ಏನು ವೇಟ್ ಮಾಡೋಂಗಿಲ್ಲ. ಅದಾದಮೇಲೆ ಮತ್ತೆ ನಾನು ಅದೇ ಬಾಣಲಿಗೆ ಹಾಕ್ತಾಯಿದ್ದೀನಿ. ನೋಡಿ, ಇದೇ ರೀತಿ ಹಾಕ್ಕೊಂಡ್ರೆ ಕೆಳಗಡೆ ಇರುವಂಥ ಕಲ್ಲು ಕೂಡ ಇನ್ ಕೇಸ್ ಇದ್ದರೂ ಅದು ಕೂಡ ಅಲ್ಲೇ ಉಳ್ಕೊಳ್ಳುತ್ತೆ.
ಇದೇ ರೀತಿ ಹಾಕೊಳ್ಳಿ, ಯಾಕೆಂದರೆ ಬೆಲ್ಲದಲ್ಲಿ ಕಲ್ಲು ಜಾಸ್ತಿ. ಈಗ ನಾನು ಅದಕ್ಕೆ ಮತ್ತೆ ಕುದಿಯೋಕ್ಕೇನು ಬಿಟ್ಟಿಲ್ಲ. ಇವಾಗ ಹುರಿದು ಇಟ್ಕೊಂಡಿರೋಂಥ ತೆಂಗಿನಕಾಯಿನ ನಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಬೆಲ್ಲದ ಪಾಕದಲ್ಲಿ ನಾನು ಏನು ತೆಂಗಿನಕಾಯಿ ತುರಿ ಹಾಕಿದ್ದೀನಿ ಅದು ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ಒಂದೊಂದು ಕಡೆ ವೈಟು, ಒಂದೊಂದು ಕಡೆ ಬೆಲ್ಲದ ಪಾಕ ಇರುತ್ತೆ, ಹಂಗಾಗಬಾರ್ದು. ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ ನೋಡಿ ಇಷ್ಟು. ನೀವೇನಾದರೂ ಅದ್ರದ್ದು ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡ್ರೆ ತುಪ್ಪನೂ ಕೂಡ ಜಾಸ್ತಿ ಹಾಕೊಬೋದು. ಸೊ ನಾಲ್ಕು ತೆಂಗಿನಕಾಯಿ ನಾನು ಬಳಸಿ ಒಂದು ಅರ್ಧ ಬಾಣಲಿಗಿಂತ ಕಡಿಮೆ ಆಗಿದೆ ನನಗೆ ಹೂರಣ ಥರ. ಸೊ ಹಾಗಾಗಿ ನಾನು ಇಷ್ಟೇ ತುಪ್ಪ ಹಾಕ್ತಾ ಇರೋದು. ಇವಾಗ ಚೆನ್ನಾಗಿ ತುಪ್ಪ ಆದಮೇಲೆ ಮಿಕ್ಸ್ ಮಾಡಿಕೊಂಡೆ. ಐದು ಏಲಕ್ಕಿನ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ನಾನು ಇವಾಗ ಹಾಕಿ ಮಿಕ್ಸ್ ಮಾಡ್ತೀನಿ. ನಾನು ಡ್ರೈ ಫ್ರೂಟ್ಸ್ ಏನೇನು ಹಾಕ್ತಿದ್ದೀನಿ ಅಂದರೆ ಗೋಡಂಬಿ ಮತ್ತು ಬಾದಾಮಿ ಅಷ್ಟೇ ಹಾಕ್ತಾ ಇರೋದು. ಇದನ್ನ ನಾನು ಪುಡಿ ಮಾಡಿಕೊಂಡು ಒಂದು ಸ್ಪೂನ್ ತುಪ್ಪ ಹಾಕಿ ಅದನ್ನ ಸ್ವಲ್ಪ ಸಣ್ಣ ಉರಿಲಿ ರೋಸ್ಟ್ ಮಾಡಿಕೊಂಡು ಹಾಗೆ ಎತ್ತಿ ನಾನು ಹೂರಣದಲ್ಲಿ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಹೊತ್ತು ಬಿಟ್ಟರೆ ಸೀದೋಗುತ್ತೆ, ಯಾಕೆಂದರೆ ಪುಡಿ ಮಾಡಿರ್ತೀವಲ್ವ, ಹಾಗಾಗಿ ಸೀದೋಗುತ್ತೆ. ಇವಾಗ ಚೆನ್ನಾಗಿ ಡ್ರೈ ಫ್ರೂಟ್ಸು ತುಪ್ಪ ಪ್ರತಿಯೊಂದು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಒಂದು ಸ್ವಲ್ಪ ನೀವು ಮಿಕ್ಸ್ ಮಾಡ್ತಾ ಮಾಡ್ತಾನೆ ಬೇಯಿಸಿದ್ರೆ ಒಳ್ಳೆ ಗಂಬಲ ಬರುತ್ತೆ ಮತ್ತು ನಮ್ಮ ಲಡ್ಡು ರೆಡಿ ಆಗುತ್ತೆ. ಒಂದು ತಟ್ಟೆಗೆ ಅರ್ಧ ಸ್ಪೂನ್ ತುಪ್ಪ ಹಾಕೊಂಡಿದ್ದೀನಿ. ನೀವೇನಾದ್ರೂ ಪಾಕ ಗಟ್ಟಿ ಮಾಡಿಕೊಂಡ್ರೆ ನಿಮಗೆ ಬರ್ಫಿ ಥರ ಸಿಗುತ್ತೆ. ಸೊ ನಾನು ಅತಿಯಾಗಿ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗಿಲ್ಲ. ಗಟ್ಟಿ ಮಾಡಿಕೊಂಡ್ರೆ ಸಿಹಿ ಜಾಸ್ತಿ ಆಗುತ್ತೆ. ನನಗೆ ಅತಿಯಾಗಿ ಸಿಹಿ ಬೇಡ, ಕರೆಕ್ಟಾಗಿತ್ತು. ಕರೆಕ್ಟಾಗಿ ಎಷ್ಟು ಬೇಕು ಲಡ್ಡುಗೆ ಸ್ವೀಟ್ ಅಷ್ಟೇ ಇತ್ತು. ನಾನು ಈ ರೀತಿ ತಟ್ಟೆಗೆ ಯಾಕೆ ಹಾಕಿ ಅಗಲ ಮಾಡ್ತಾಯಿದ್ದೀನಿ ಅಂತಂದರೆ ಬೇಗನೆ ಹಾರುತ್ತೆ ತಣ್ಣಗೆ, ಆಮೇಲೆ ನಾನು ಉಂಡೆ ಕಟ್ಬೋದು. ಹಾಗಾಗಿ ಸೊ ಇವಾಗ ನಾನು ಉಂಡೆ ಕಟ್ತಾ ಇದ್ದೀನಿ. ಫುಲ್ಲು ತಣ್ಣಗಾಗಿತ್ತು, ತುಪ್ಪ ಎಲ್ಲ ಕರೆಕ್ಟಾಗಿ ಹದವಾಗಿ ಹಿಡ್ದಿತ್ತು. ಬಿಸಿ ಬಿಸಿ ನಾನು ಹಾಕಿದ್ನಲ್ಲ ಅದರೊಳಗಡೆ ಲಡ್ಡು ಪುಡಿನ, ಅದೇನಾಯಿತು ತುಪ್ಪ ಚೆನ್ನಾಗಿ ಮಿಕ್ಸ್ ಆಯಿತು. ಈ ರೀತಿ ಉಂಡೆ ಉಂಡೆ ನಿಮ್ಗೆ ಎಷ್ಟು ಸೈಜ್ ಬೇಕೋ ಆ ಸೈಜ್ನ ಕಟ್ಟಿಟ್ಕೊಳ್ಳಿ. ಸೊ ಸೂಪರಾಗಿ ಬಂತು.
ಹ್ಞೂ Thank you. Oh thank you ಅಪ್ಪ. ನಾನು ಎಷ್ಟು ಲವ್ ಮಾಡ್ತೀಯಪ್ಪ?
One, five, eight, nine, ten.
ನೂರು. ಅಯ್ಯೇ ನನಗೆ ಎತ್ಕೊಬಾರ್ದು. ಕೈಡಿ ಕೈಡಿ ಕೈಡಿ.
One two three four.
Correct. ಹ್ಞೂ ಕೈ ಹಿಡ್ಕೊ, ಕರೆಕ್ಟಾಗಿ ಹಿಡ್ಕೊ.
One, two, three, four, eight, nine, ten.
Night ಏನಾಯ್ತಾ ತಗೊಳ್ಳಿ.
ಚೆನ್ನಾಗೈತೆ.
ಸೊ ಮಾಡಿರೋ ಅಂಥ ಲಡ್ಡುನ ಒಂದ್ಸತಿ ಟೇಸ್ಟ್ ಮಾಡುವ ಹೇಗಿದೆ ಅಂತ. ಇವಾಗ ತಾನೇ ಉಂಡೆ ಕಟ್ಟಿದ್ದೀನಿ. ಹ್ಞೂ ಅಮೃತ ಅಮೃತ.
ಸೂಪರ್ ಸೂಪರ್ ಆಗಿದೆ.
ಹೆಂಗೈತಮ್ಮ ಲಡ್ಡು? ಹೆಂಗಾಗೈತೆ ಲೆಕ್ಕಾಗಿ?
ಚೆನ್ನಾಗೈತೆ.
ಬಂಗಾರಿ ಹೆಂಗೈತೆ ಲಡ್ಡು?
ಸೂಪರ್.
Super.
ಕೊಬ್ಬರಿ ಲಡ್ಡು ಸೂಪರಾ?
Hmm.
ಮಾಡಿದ ಲಡ್ಡು ಮಾತ್ರ ಸೂಪರ್ ಟೇಸ್ಟು. ಅದಕ್ಕೆ ತುಪ್ಪ ಹಾಕಿದ್ದು ಲಾಸ್ಟಲ್ಲಿ ಎಲ್ಲ ಸಕ್ಕದಾಗಿದೆ. ಒಂದ್ಸತಿ ಮಾಡಿ ತಿಂದು ನೋಡಿ. ಇದು ಇವತ್ತಿನ ಗೌರಿ ಹಬ್ಬ ಸ್ಪೆಷಲ್ ಸ್ವೀಟು ನಮ್ಮ ಮನೇಲಿ. ಹ್ಮ್ ಸೊ ಯಾರೆಲ್ಲ ಮೊದಲನೇದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವೀಡಿಯೋಗೊಂದು ಲೈಕ್ ಮಾಡಿ. ಈ ರೆಸಿಪಿನ ನಿಮ್ಮ ಮನೇಲಿ ಮಾಡಿ ತಿಂದು ನೋಡ್ಬಿಟ್ಟು ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ.
Dulu.
ರುಚಿಯಾಗಿದೆ.
ರುಚಿಯಾಗಿದೆಯಂತೆ ನಮ್ಮಮ್ಮ ತಿಂತವ್ರೆ.
Amma dulu.
Super.